ಎಲ್ಲರಿಗೂ ನಮಸ್ಕಾರ. ದಿವಾಕರ್ ಕ್ರಿಯೇಷನ್ಸ್ ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು. ಇದೆಲ್ಲ ಅಪ್ಪಟ ಕೈಮಗ್ಗದಲ್ಲಿ ತಯಾರಿಸಿರ್ತಕ್ಕಂಥ, ಜರಿಯಲ್ಲಿ ಉಪಯೋಗಿಸ್ತಕ್ಕಂಥ ಸೀರೆಗಳಾಗಿರುತ್ತೆ. ಇದೆಲ್ಲ ತುಂಬಾ ಸ್ಪೆಷಲ್ ಆಗಿರುತ್ತೆ. ಇದನ್ನ ಉಪಯೋಗಿಸೋರು ಎಂಥವ್ರು ಅಂತ ನಿಮಗೆ ಗೊತ್ತಿರುತ್ತೆ.
ಓಕೆ,
ಆ್ಯಕ್ಚುಲಿ ಕ್ಲಾಸ್ ಕಸ್ಟಮರ್ ಆಗಿರ್ತಾರೆ, ಮಾಸ್ ಕಸ್ಟಮರ್ ಆಗಿರ್ತಾರೆ.
ಹೌದೌದು, ಸೂಪರ್.
ಇದೆಲ್ಲ ಅಷ್ಟು ಸುಲಭವಾಗಿ ನಿಮಗೆ ಕೆಲವು ಕಡೆ ಎಲ್ಲ ಸಿಕ್ಕೋದಿಲ್ಲ.
ಹೌದು,
ಸೊ ವೆರಿ ಕ್ಲಾಸಿ ಆಗಿರುತ್ತೆ.
ಎಲ್ಲ ಎಕ್ಸ್ಕ್ಲೂಸಿವ್.
ಇದೆಲ್ಲ ಮಲ್ಟಿ ಟೆಂಪಲ್ ಇರುತ್ತೆ, ನೋಡ್ಬೋದು ನೀವು.
ಹಾಂ,
ಸೊ ಇದ್ರೊಳಗಡೆ ಪ್ರತಿಯೊಂದು ನಾನು ತೋರಿಸ್ತಾ ಇದ್ದೀನಿ. ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಅರ್ಥ ಆಗಬೇಕು ಇದರಲ್ಲಿ ಏನು ಸ್ಪೆಷಲ್ ಇರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಫ್ರಂಟು ಇದೆ, ಬ್ಯಾಕು ಇದೆ. ಯಾವ್ದು ಫ್ರಂಟು ಯಾವ್ದು ಬ್ಯಾಕ್ ಅಂತಾನೆ ಗೊತ್ತಾಗಲ್ಲ.
ಫಿನಿಶಿಂಗಲ್ಲೇ ಗೊತ್ತಾಗ್ಬಿಡುತ್ತೆ ಈ ಸ್ಯಾರಿ ಕ್ವಾಲಿಟಿ ಯಾವ ಥರ ಯಾವ ಥರ Okay, ಹ್ಞೂ sir, thickness of the fabric.
ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಸೊ ಮತ್ತೆ ಕ್ಲಾತ್ನ ನೋಡಿ, ಪಲ್ಲು ನೋಡಿ. ಸೊ front pallu, so back pallu ನೋಡಿ.
Okay, ಹ್ಞೂ ಹ್ಞೂ ಹ್ಞೂ
so fabric thickness ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಸೊ ಇದು ಬ್ಲೌಸ್ ಆಗಿರುತ್ತೆ.
ಸೂಪರ್.
ಸೊ ಇಂಥ ಕಲೆಕ್ಷನ್ಸ್ಗಳು ಕಲೆಕ್ಷನ್ಗೋಸ್ಕರ ಆದಷ್ಟು ದಿವಾಕರ್ ಕ್ರಿಯೇಷನ್ನ ಭೇಟಿ ಮಾಡೋದು ತುಂಬ ಉತ್ತಮ.
ಓಕೆ, ಸೊ ಇದೆಲ್ಲ ಏನು ಪೈಥಾನಿ ವರ್ಕ್ ಟೈಪು?
ಇದೆಲ್ಲ ಆಕ್ಚುಲಿ ಪೈಥನಿ ವರ್ಕ್ ಏನಿದೆ, ಇದು ಮೀನಾಕರಿ ವರ್ಕ್ ಆಕ್ಚುಲಿ ಇದು ಒಳಗಡೆ ಕೊಟ್ಟಿರೋದು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಓಕೆ
ಸೊ ಪೈಥನಿ ಅಂತ ಕೂಡ ನಾವು ಕರಿತೀವಿ ಇದನ್ನ. ಆದಷ್ಟು ಫಾಲೋ ಮಾಡಿ. ಸೊ ಇಂಥ ಹೊಸ ಹೊಸ ಅಪ್ಡೇಟ್ಸ್ಗಳನ್ನ ನಿಮಗೆ ಎಲ್ಲೂ ಸಿಗೋದಿಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ. ಸೊ ಆಗಲೇ ತೋರಿಸಿದ್ದು ನಿಮಗೆ ಒಂದು ಗೋಲ್ಡ್ ಜರಿ ತೋರಿಸಿದ್ದೆ, ಇದು ತೋರಿಸೋದು ನಿಮಗೆ ಸಿಲ್ವರ್ ಜರಿ ಮಲ್ಟಿ ಟೆಂಪಲ್ ಅಲ್ಲಿ.
ಓಕೆ, ಓಪನ್ ಮಾಡ್ತೀರಾ?
ಓಪನ್ ಮಾಡ್ತೀನಿ ಮೇಡಮ್ ಈಗ.
ಓಕೆ. ಹ್ಞೂ
ಮೇಡಮ್ ಇದು ಸ್ಪೆಷಲ್ ನೋಡಿ, ಇದೆಲ್ಲ ಅಪ್ಪಟ ಕೈಮಗ್ಗದ್ದು.
ಓಕೆ. ಹ್ಞೂ
ಸೊ ಜರಿ ಬಂದ್ಬಿಟ್ಟು ಇದು ಸಿಲ್ವರ್ ಜರಿ, ಪ್ಯೂರ್ ಸಿಲ್ವರ್ ಜರಿ, ನಾರ್ಮಲ್ ಸಿಲ್ವರ್ ಜರಿ ಅಲ್ಲ, ಇದು ಪ್ಯೂರ್ ಸಿಲ್ವರ್ ಸಿಲ್ವರ್ ಜರಿ ಆಗಿರುತ್ತೆ.
ಹ್ಞೂ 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 ಹ್ಞೂ
ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಸೊ ಈ ಫ್ಯಾಬ್ರಿಕ್ ಏನೇ ನೋಡ್ತಾ ಇದ್ದೀರಾ, ಇದು ಫಸ್ಟ್ ಟೈಮ್ ನಿಮ್ಮ ಮುಂದೆ ಓಪನ್ ಮಾಡ್ತಾ ಇರೋ ಅಂಥದ್ದು.
ಅಪ್ಪ. ಹ್ಞೂ
ಸೊ ಈ ಸೌಂಡಲ್ಲೇ ಗೊತ್ತಾಗುತ್ತೆ ನಿಮಗೆ.
ಮೇಲ್ ಕೂಡ ಇದೆ, ಟೂ ಸೈಜ್ ಬಾರ್ಡರ್ ಇದೆ ಅಲ್ಲ, temple border. ಹ್ಞೂ ಸೀದಾ ಕಲರ್ ಫ್ಯಾಬ್ರಿಕ್.
S, two side border ಇದೆ. ಸೊ ಫ್ಯಾಬ್ರಿಕ್ ಅಂತೂ ತುಂಬ ಕ್ಲಾಸಿ ಆಗಿರುತ್ತೆ.
ಬನ್ನಿ, ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ ವೆಡ್ಡಿಂಗ್.
ಸೊ ಮದುವೆ ಮತ್ತು ಶುಭ ಸಮಾರಂಭಗಳು ಯಾರ ಮನೆಯಲ್ಲಿ ಇರುತ್ತೋ ಸುಮ್ಮನೆ ಒಂದು ಹತ್ತಿಪ್ಪತ್ತು ಅಂಗಡಿಗೆ ತಿರುಗೋ ಬದಲು ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ನೀವು ಡೈರೆಕ್ಟಾಗಿ ಬಂದ್ಬಿಟ್ರೆ ಸೊ ಎಲ್ಲ ಮದುವೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ಯಾಕೇಜಸ್ಗಳು ಇಲ್ಲೇ ಸಿಕ್ಬಿಡುತ್ತೆ ನಿಮಗೆ.
ಓಕೆ. ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಆಗುತ್ತೆ. ಓಕೆ.
ಆದಷ್ಟು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ದಿವಾಕರ್ ಕ್ರಿಯೇಷನ್ನ ಫಾಲೋ ಮಾಡಿ. ದಿವಾಕರ್ ಕ್ರಿಯೇಷನ್ಸ್ ಅಂತಲೇ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಇದು ಬ್ಲೌಸ್ ನೋಡಿ, ನೋಡಿ ಪಲ್ಲು ನೋಡಿದ್ದೀರಾ, ಸೊ ಬ್ಯಾಕ್ ನೋಡಿ.
ಹ್ಞೂ ಹ್ಞೂ ಸರ್. ಹ್ಞೂ ಗೊತ್ತೇ ಆಗಲ್ಲಲ್ವ, ಏನು ಕೊಟ್ಟೇ ಇಲ್ಲ.
ಸೊ ಏನು ಸ್ಪೆಷಲ್ ನೋಡಿ ಸರ್, ದಿವಾಕರ್ ಕ್ರಿಯೇಷನ್ ಅಂತ ಅದಕ್ಕೆ ಹೇಳೋದು.
ಹೌದು. ಓಕೆ ಓಕೆ, ಅಂದರೆ ನೇಕಾರರ ಬೆಲೆಯಲ್ಲಿ ಕಲೆಕ್ಷನ್ಸ್ ಅವೈಲೇಬಲ್ ಇರುತ್ತೆ. ಫ್ರಮ್ ಯಲಹಂಕ ನೇಕಾರರಾಗಿರ್ತಾರೆ.
ಎಸ್, ನೇಕಾರ ಬೆಲೆ ಅನ್ನೋದಕ್ಕಿಂತ ಇನ್ನು ತಯಾರಿಕಾ ಬೆಲೆಯಲ್ಲಿ ಕೊಡೋಕೆ ನಾನು ಪ್ರಯತ್ನ ಪ್ರಯತ್ನ ಪಡ್ತೀನಿ.
Oh super sir.
ನಮ್ಮ ವಿಳಾಸ ಯಲಹಂಕ ಅಗ್ರಹಾರ ಬಡಾವಣೆ, ನಿಯರ್ ಗೌರ್ಮೆಂಟ್ ಸ್ಕೂಲ್ ಆಗಿರುತ್ತೆ. ಸೊ ಆದಷ್ಟು ದಿವಾಕರ್ ಕ್ರಿಯೇಷನ್ಗೆ ಭೇಟಿ ಮಾಡಿ.
Okay sir, thank you.
ಎಲ್ರಿಗೂ ನಮಸ್ಕಾರ.